ಇವಾಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಅವ್ರನ್ನ ಸಾಕ್ಷೀಕರಿಸಲಿಕ್ಕೆ are you ready people? Mysuru, are you ready? Because ಇವ್ರನ್ನ ನೋಡ್ಬೇಕು ಅಂತ ಹೇಳಿದ್ರೆ, ಇವ್ರನ್ನ ನೋಡ್ಬೇಕು ಅಂತ ಹತ್ತು ಲಕ್ಷ, ಹದಿನೈದು ಲಕ್ಷ, ಹದಿನೆಂಟು ಲಕ್ಷ, ಇಪ್ಪತ್ತು ಲಕ್ಷ ಇನ್ಕಮ್ ತಗೊಳ್ತಿರೋರು ಕೂಡ ಇವರೊಂದು ಅಪಾಯಿಂಟ್ಮೆಂಟ್ಗೋಸ್ಕರ ಕಾಯ್ತಾ ಇರ್ತಾರೆ. ಇವ್ರನ್ನ ಮೀಟ್ ಮಾಡ್ಬೇಕು ಅಂತ ಹೇಳಿ ಅಪಾಯಿಂಟ್ಮೆಂಟ್ ತಗೊಂಡು ವಾರಗಟ್ಟಲೆ ಕಾಯ್ದು ಅವ್ರನ್ನ ಮೀಟ್ ಮಾಡ್ತಾರೆ. ಅಂತ ವ್ಯಕ್ತಿ ಇವಾಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಇವರು ಯಶಸ್ಸಿನ ಕತೆ, ಇವರ ಯಶಸ್ಸಿನ ಕತೆ ಇಡೀ ಪ್ರಪಂಚದಾದ್ಯಂತ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹಿಟ್ಟು ಹಿಟ್ಟು ಹಿಟ್ಟು. ಯಾವ್ದೋ ಒಬ್ಬ ಹೀರೋ ಒಂದ್ ಸಿನಿಮಾ ಹಿಟ್ ಕೊಡ್ಬೋದು, ಎರಡು ಸಿನಿಮಾ ಹಿಟ್ ಕೊಡ್ಬೋದು, ಮೂರ್ ಸಿನಿಮಾ ಹಿಟ್ ಕೊಡ್ಬೋದು, ಹೌದಾ ಅಲ್ಲೋ? ಮಾಡೋ ಪ್ರತಿ ಸಿನಿಮಾನು ಹಿಟ್ ಕೊಡೋಕೆ ಒಬ್ರ ಕೈಲೇ ಸಾಧ್ಯ, ರಾಜಣ್ಣನ ಕೈಲಿ. ಅದು ಸಿನಿಮಾ ಇಂಡಸ್ಟ್ರಿಲಾದ್ರೂ ರಾಜಣ್ಣನೇ, ಇಲ್ಲಾದ್ರೂ ಮೋದಿಕೇರಲ್ಲೂ ಕೂಡ ನಮ್ಮ ರಾಜಣ್ಣನೇ ಅಂತ ಒಬ್ಬ ಹಿಟ್ ಮೇಕರ್, ಇಂಡಸ್ಟ್ರಿಯ ಹಿಟ್ ಕೊಡೋಕಂತ ವ್ಯಕ್ತಿ. ಮೋದಿಕೇರ್ನ ಸ್ಮ್ಯಾಕ್ ಮೆಂಬರ್ ಅಲ್ಲಿ ಇವರು ಅಗ್ರಗಣ್ಯರು. ಸ್ಮ್ಯಾಕ್ ಮೆಂಬರ್ ಅಂದ್ರೆ ಸಮೀರ್ ಮೋದಿ ಅಡ್ವೈಸರಿ ಕೌನ್ಸಿಲ್. ಇಡೀ ದೇಶದಲ್ಲಿ ಮೋದಿಕೇರ್ ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಸಮೀರ್ ಮೋದಿ ಸರ್ ಕೆಲವರನ್ನ ಕರ್ಸ್ಕೊಳ್ತಾರೆ. ಅಂತ ಒಂದು ಸ್ಥಾನಕ್ಕೆ ಏರಿರ್ತಕ್ಕಂಥ ವ್ಯಕ್ತಿ ಇವ್ರು ಮಾತ್ರ ಅಲ್ಲ, ಇವ್ರ ಟೀಮಲ್ಲಿ ಸಾಕಷ್ಟು ಜನ ಕರ್ಕೊಂಡು ಹೋಗಿರುವಂತವ್ರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ವೆಸ್ಟ್ ಇಂದ ಈಸ್ಟ್ ವರ್ಗೂ ಇವರು ಸಾಮ್ರಾಜ್ಯನ ಕಟ್ಟಿದ್ದಾರೆ. Are you all ready to welcome him? Mysuru with standing ovation, please welcome Modicare Global Red Diamond Director, ಕರ್ನಾಟಕದ ಮಹಾಗುರು, please welcome Mister D G Raju. Real Chakravarthy. So ಸರ್ನ welcome ಮಾಡಿಕೊಂಡು ಅವ್ರನ್ನ ಆನರ್ ಮಾಡ್ಲಿಕ್ಕೆ I would like to call ನಮ್ಮ ಕರ್ನಾಟಕದ ಮೋದಿಕೇರ್ನ ಉತ್ತುಂಗ ಸ್ಥಾನಕ್ಕೆ ತಗೊಂಡು ಹೋಗ್ತಿರ್ತಕ್ಕಂಥ management team, Mister Bhaskar sir, Mister Srikanth sir and Mister Manjunath sir on the stage, please. Bhaskar sir and Srikanth sir, please welcome.
Thank you Srikanth sir, Bhaskar sir. Are you ready? Ready? Yes, thank you so much sir, ನಿಮ್ಮ ಪ್ರೀಶಿಯಸ್ ಟೈಮ್ ನಮಗೆ ಕೊಟ್ಟಿರೋದಕ್ಕೆ. Thank you.